ದಕ್ಷಿಣ ಭಾರತದ ಇತಿಹಾಸದಲ್ಲಿ ಹೊಳೆಯುವ ಒಂದು ಮಹಾನ್ ಸಾಮ್ರಾಜ್ಯ ವಿಜಯನಗರ ಸಾಮ್ರಾಜ್ಯ. ತುಂಗಭದ್ರಾ ನದಿಯ ತೀರದಲ್ಲಿ ಮೂಡಿದ ಈ ಸಾಮ್ರಾಜ್ಯವನ್ನು ಹರಿಹರ ಮತ್ತು ಬುಕರಾಯರು ಸ್ಥಾಪಿಸಿದರು. ಅವರು ತಮ್ಮ ಆಧ್ಯಾತ್ಮಗುರು ವಿದ್ಯಾರಣ್ಯ ಸ್ವಾಮಿಗಳ ಆಶೀರ್ವಾದ ಪಡೆದು ಜನರಿಗೆ ಧೈರ್ಯ, ಸಮೃದ್ಧಿ ಮತ್ತು ಶಾಂತಿಯನ್ನು ತರಬೇಕೆಂಬ ಸಂಕಲ್ಪ ಮಾಡಿದರು. ಆ ಸಮಯದಲ್ಲಿ ದಕ್ಷಿಣ ಭಾರತ ಮೇಲೆ ದಾಳಿ ಮಾಡುತ್ತಿದ್ದ ದಕ್ಷಿಣದ ದಬ್ಬಾಳಿಕೆಯನ್ನು ತಪ್ಪಿಸಲು ಜನರು ಅತೀವ ಭಯದಲ್ಲಿದ್ದರು. ಹರಿ ಹರ ಮತ್ತು ಬುಕರಾಯರು ತಮ್ಮ ಧೈರ್ಯದಿಂದ, ಜಾಣ್ಮೆಯಿಂದ ಒಂದು ಹೊಸ ನಗರವನ್ನು ನಿರ್ಮಿಸಿದರು. ಅದಕ್ಕೆ ವಿಜಯನಗರ, ವಿಜಯದ ನಗರ ಎಂಬ ಹೆಸರನ್ನು ನೀಡಿದರು. ದಿನಗಳು ಕಳೆದಂತೆ ಈ ನಗರ ಸಂಸ್ಕೃತಿ, ಕಲೆ ಮತ್ತು ಸಾಹಿತ್ಯದ ಕೇಂದ್ರವಾಗಿ ಬೆಳೆದಿತು. ರಾಜರುರನ್ನು ಒಳಗೊಂಡಂತೆ ಎಲ್ಲರೂ ಧರ್ಮ, ಸಂಸ್ಕೃತಿ ಮತ್ತು ಕಲೆಗಳಿಗೆ ಹೆಚ್ಚಿನ ಗೌರವ ನೀಡುತ್ತಿದ್ದರು. ವಿಜಯನಗರ ನಗರದಲ್ಲಿ ಉದ್ದನೆಯ ಬೀದಿಗಳು, ಸುಂದರ ಕಂಚಿನ ಮೂರ್ತಿಗಳು, ಗೋಡೆಗಳ ಮೇಲೆ ಕೆತ್ತಿದ ಹೂವಿನ ಅಲಂಕಾರ, ಪುರಾತನ ದೇವಾಲಯಗಳ ಶಿಲ್ಪ. ಒಂದು ದಿನ ಸಾಮ್ರಾಜ್ಯದ ಮೇಲೆ ಬಹುದೊಡ್ಡ ಅಪಾಯ ಎದುರಾಯಿತು. ಉತ್ತರದ ಸುಲ್ತಾನರು ತಮ್ಮ ದೊಡ್ಡ ಸೇನೆಯನ್ನು ಕಳುಹಿಸಿ ವಿಜಯನಗರವನ್ನು ಮಣಿಸಬೇಕೆಂದು ಯುದ್ಧ.